ಸಮೀರ್ ಎಂಬಾತ ಯೂಟ್ಯೂಬರು ಒಂದು ವಿಡಿಯೋ ಹರಿಬಿಡ್ತಾರೆ. ಅದಾದಮೇಲೆ ಮತ್ತೆ ಒಂದು ಬೂಮ್ ಆಗುತ್ತೆ, ಒಂದೊಂದಷ್ಟು ರಾಜ್ಯದಲ್ಲಿ ಒಂದಷ್ಟು ಸ್ಪ್ರೆಡ್ ಆಗುತ್ತೆ. ನಿಮ್ಮನ್ನು ಹುಡಿಕೊಂಡು ಒಂದು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಮತ್ತು ಈಗಲೂ ನಾವು ಒಂದು ಅರ್ಧ ಗಂಟೆಯಿಂದ ನಾವು ನೋಡಿದ್ವಿ, ಸಾಕಷ್ಟು ಜನ ಬರ್ತಾ ಇದ್ದಾರೆ. ಇದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ನನ್ನ ಮಗನು ಕಳ್ಕೊಂಡು 13 ವರ್ಷ ಆದರೂ ಕೂಡ ನನಗೆ ಅದು ಮಗುನ ಕಳ್ಕೊಂಡಿದೆ ಅಂತ ಅನ್ನಿಸ್ತಿಲ್ಲ. ಯಾಕಂದರೆ ಅಷ್ಟು ಜನ ನಮ್ಮ ಮನೆಗೆ ಬಂದು ನನಗೆ ಸಾಂತ್ವನ ಹೇಳಿ ನಾವು ಇದ್ದೇವಮ್ಮ, ನಾವು ಇದ್ದೇವಮ್ಮ ಅಂತ ಹೇಳುವ ಒಂದು ರೀತಿ ಏನಿದೆಯೋ ಅದು ನನಗೆ ತುಂಬಾ ಸಂತೋಷ ಕೊಡ್ತಿದೆ. ಆ ಸಮೀರ್ ಅವರು ಏನೋ ಒಂದು ನಮ್ಮ ಸೌಜನ್ಯನ ಪ್ರಕರಣವನ್ನು ಬಿಡಿಸಿ ಇಟ್ಟಿದ್ದಾರೆ. ಆದ ನಂತರ ಎಷ್ಟೋ ಯೂಟ್ಯೂಬರ್ಸ್ಗಳು ಕೂಡ ಬಂದು ಮೊನ್ನೆಯಿಂದ ತುಂಬ ಜನ ಬರ್ತಾ ಇದ್ದಾರೆ, ರಾತ್ರಿ ಇಡೀ ಬರ್ತಾನೆ ಇರ್ತಾರೆ. ಸೌಜನ್ಯ ಮಗಳಿಗೆ ಏನೆಲ್ಲ ಯಾವ ರೀತಿಯೆಲ್ಲ ಆಗಿದ್ದಾರೆ ಅನ್ನುವಂಥದ್ದು ಎಲ್ಲ ಕೇಳಿಕೊಂಡು ಅದರ ಎಲ್ಲ ಇದನ್ನು ನಾನು ಹೇಳ್ತಾ ಅವರಿಗೆ ಎಲ್ಲೆಲ್ಲಿ ಏನೇನೆಲ್ಲ ಆಗಿದೆ ಅದನ್ನೆಲ್ಲ ನಾನು ಅವರಿಗೆ ಡೀಟೇಲ್ಸ್ ಆಗಿ ಕೊಟ್ಟಿದ್ದೇನೆ.